ವಿಜಯ್ ಚಂದರ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಥರ್ಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅವ್ರದ್ದು ಸೊ ತುಂಬ ಖುಷಿ ಆಯಿತು ಈ ಒಂದು ವೇದಿಕೆಯಲ್ಲಿ fashion dancing singing and music sports ಹೀಗೆ ಎಲ್ಲ ಆಮೇಲೆ ನಮ್ಮೆಲ್ಲ ಡ್ಯಾನ್ಸ್ ಮಾಸ್ಟರ್ಗಳು ಇಲ್ಲಿದ್ದಾರೆ ಹೀಗೆ ಎಲ್ಲ ಒಂದು ಈ ವೇದಿಕೆಯಲ್ಲಿ ಎಲ್ಲರನ್ನೂ ಇಲ್ಲಿ ತಂದು ಹಾಕಿದ್ದಾರೆ ಅಂದರೆ it's a great really but ಇವ್ರ ಬಗ್ಗೆ ನನಗೆ ಮುಂಚೆಯಿಂದಲೂ ಗೊತ್ತಿದೆ ನಾವು ರಾಯಚೂರಲ್ಲಿ ಎರಡು ಮೂರು ಪ್ರೋಗ್ರಾಮ್ ಕೊಟ್ಟಿದ್ದೀವಿ ಜೊತೆಯಲ್ಲಿ ನಮ್ಮಿಬ್ಬರದ್ದು ಒಂದು ಸಾಂಗ್ ಮಾಡಿದ್ದೀವಿ ಡ್ಯಾನ್ಸ್ ಮಾಡಿದ್ದೀವಿ ಅವ್ರ ಬಗ್ಗೆ ಏನು ಹೊಸ್ತಲ್ಲ ನನಗೆ He's doing he's a very capable person very talented ಮೂವತ್ತು ವರ್ಷಗಳಿಂದ ನೀವು ಎಲ್ಲ ಬಾಲಿವುಡ್ ಆ್ಯಂಡ್ ಹಾಲಿವುಡ್ ಎಲ್ಲ ಒಂದು ಸ್ಯಾಂಡಲ್ವುಡಲ್ಲಿ ತುಂಬ ಹೆಸರನ್ನು ಪಡೆದು ಆ, ಎಲ್ಲ ದಿಗ್ಗಜರ ಜೊತೆಗೆ ನೀವು ಕೆಲಸ ಮಾಡಿದ್ದೀರಾ ಸೊ ನಿಮ್ಮ ಬಗ್ಗೆ ಹೇಳಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ ಸೊ ಇವತ್ತು ಈ ಇವೆಂಟು ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದೀರಾ ನನ್ನ ಇಲ್ಲಿ ಕರೆಸಿ ಒಂದು ಈ ಒಂದು ಆಪರ್ಚುನಿಟಿ ಕೊಟ್ಟು ಇಲ್ಲಿ ಕರೆಸಿದ್ದಕ್ಕೆ ತುಂಬ ಸಂತೋಷ ಆಯಿತು I am very glad
so ಇದಾದ ನಂತರ ಇನ್ನೂ ತುಂಬ ಕಾರ್ಯಕ್ರಮಗಳಿದ್ದಾವೆ ಆಮೇಲೆ ನಾವು ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಆಲ್ ಇಂಡಿಯಾ ಡಾನ್ಸ್ ಕಾಂಪಿಟಿಷನ್ ಅಂತ Dazzle Super Star the Dance War begins it's going to be a very big event on twenty nine April twenty twenty six at Palace Grounds ಅದರ ಇವತ್ತಿನ ನಾವು ಲಾಂಚ್ ಮಾಡಿದೀವಿ ಇವತ್ತು ಅದನ್ನ ಅದ್ರ ಜೊತೆಗೆ ನಮ್ಮ ಸರ್ ರೈಲ್ ಸರ್ ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ and we are starting the VJ International Sports Club ಅಂತ ಎಲ್ಲರಿಗೂ ಒಂದು ವಿಶೇಷತೆ ಏನು ಹೇಳ್ಬೇಕಂದ್ರೆ I was also playing hockey but not like sir I was a national hockey player sir I thank you entire family you are special guest ಆಮೇಲೆ ನನ್ನ ಸ್ನೇಹಿತರು ಎಲ್ಲರೂ ಅಲ್ಲಿರೋ ಟೆಕ್ನಿಷಿಯನ್ಸ್ ಆಗಲಿ ನನ್ನ ಫ್ರೆಂಡ್ಸ್ ಕೊರಿಯೋಗ್ರಾಫರ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ thank you thank you so much ಕಾರ್ಯಕ್ರಮ ಇದು just one week because we have to launch so many projects ಅಂತ ಒಂದು ಈವೆಂಟ್ ಮಾಡಿ ತುಂಬ ಸ್ಟೂಡೆಂಟ್ಸ್ ಬಂದು ಸರ್ ನಿಮ್ಮ ಈವೆಂಟಲ್ಲಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಕೇಳ್ತಾ ಇದ್ರು ಸೊ ನಾನು ಒಂದು ಈವೆಂಟ್ ಅಂದರೆ ಒಂದು ಶೋ ಚೆನ್ನಾಗಿ ಮಾಡಿಬಿಟ್ಟು next we announce the award function ಆಗಲಿ ಕಾಂಪಿಟಿಷನ್ಸ್ ಆಗಲಿ ಒಂದು ವೇಳೆ ಒಂದು ಇದಕ್ಕಿಂತ ಮುಂಚೆ ನಾವು ತುಂಬ ದೊಡ್ಡ ದೊಡ್ಡ ಸ್ಟೇಜ್ ಶೋಸ್ ಮಾಡಿದ್ವಿ ನಮ್ಮ ಶಕ್ತಿಯವರು ಇಲ್ಲೇ ಕೂತಿರಿ ಇವಾಗ supporting in Raichur also ವೇದ ಸಂಭ್ರಮ the biggest stage show in Karnataka state ಅದಕ್ಕೆ ನಮ್ಮ ಹರ್ಷ ಅವರು ಇವತ್ತು ಅವರು ನೆನೆಸ್ಲೇಬೇಕು the people who has worked behind me so ಅವರು ಮುಂಬರುವ ಚಿತ್ರ ಟೈಗರ್ ಶ್ರಾಫ್ ಜೊತೆ ಭಾಗಿ ಫೋರ್ ಮಾಡ್ತಾ ಇದ್ರೆ ಆ ಒಂದು ಚಿತ್ರಕ್ಕೆ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕು ಯಾಕಂದ್ರೆ ಡ್ಯಾನ್ಸ್ ಮಾಸ್ಟರ್ಸ್ ತುಂಬಾ ಕಷ್ಟಪಟ್ಟು ಒಂದು ಸ್ಟೇಜ್ ಬಂದಿದ್ದಾರೆ ಇವತ್ತು ಇಷ್ಟು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ D for you hats off to you children ಆಮೇಲೆ ನವೀನ್ ಅವ್ರದ್ದು ಆಮೇಲೆ ನಿತಿನ್ ಅವ್ರ ಡ್ಯಾನ್ಸ್ ಟೀಮ್ಸು ಸೊ ಎಲ್ಲ ಟೀಮ್ಸ್ಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಾನು ಆಮೇಲೆ ಸಿಂಗರ್ಸ್ ಇರೋದು ನಮ್ಮ ರಾಯಚೂರು ಸ್ಟಾರ್ ಸಿಂಗರ್ಸ್ ಇದಾದ ನಂತರ ನಾನು ಮಾಡೆಲ್ಸ್ ಬಗ್ಗೆ ಹೇಳಲೇಬೇಕು they are looking gorgeous girls all of you ಯಾಕಂದರೆ ಮೇಡಮ್ ಅವರು ಲ್ಯಾಕ್ಮೆ ಅಕಾಡೆಮಿ ಜಯನಗರ್ ಬ್ರಾಂಚ್ ಅವರು ಇಲ್ಲೇ ಇದ್ದಾರೆ ಶ್ಯಾಮಲಾ madam thank you so much ಆಮೇಲೆ ವಿದ್ಯಾ ಮೇಡಮ್ ಅವರು, ವಿದ್ಯಾ ಫ್ಯಾಷನ್ ಅಕಾಡೆಮಿ ಅವರು, ಅವರು ಬಂದಿದ್ದಾರೆ. Madam, thank you so much, it's a very pleasure and it's a honour for us. ಆಮೇಲೆ ನಮ್ಮ ಫ್ರೆಂಡ್ ಇಲ್ಲಿ ಒಬ್ರು ಇದ್ದಾರೆ, ಸಚಿನ್ ಅವರು, ಕ್ಯಾಮ್ರಾಮ್ಯಾನ್, ಮಂಜುನಾಥ್ ಸರ್ ಕ್ಯಾಮ್ರಾಮ್ಯಾನ್. ಆಮೇಲೆ ಎಲ್ಲ ನಮ್ಮ ವಿವೇಕ್ ಆಡಿಟೋರಿಯಂ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಇವತ್ತು ಮತ್ತೆ ವಿಜಯ್ ಸರು ಅವ್ರು ನೋಡಿ ತುಂಬ ಪ್ಯಾಷನೇಟ್ ಆಗಿ ಎನರ್ಜಿಕ್ ಆಗಿದ್ದಾರೆ ಕೊರಿಯೋಗ್ರಾಫರ್ ಆಗಿ. ಅದೇ ಎನರ್ಜಿ ಹಾಕಿಗೆ ತರ್ತವ್ರೆ. ವಿ ಜೆ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಕ್ಲಬ್ನ ಮಾಡ್ತಿದ್ದಾರೆ. ಅದು ಹೆಂಗಂದ್ರೆ ಇವತ್ತೇ ರಿಜಿಸ್ಟರ್ ಆಗಿದೆ ಆ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಕ್ಲಬ್ಬು. ಮುಂದೆ ಹಾಕಿಗೆ ಮತ್ತು ಹಾಕಿ ಹುಡುಗರಿಗೆ, ಸ್ಪೆಷಲಿ ರೂರಲ್ ಏರಿಯಾ ಅವರಿಗೆ ಸಪೋರ್ಟ್ ಆಗಲಿ, ಈ ಥರ ಸ್ಪೋರ್ಟ್ಸ್ ಕ್ಲಬ್ ಮಾಡ್ತಿದ್ದಾರೆ. Thank you sir.
Thank you so much. ಅದಕ್ಕೆ ಸರ್ ಅವ್ರ ಫಾದರ್, ಅವ್ರ ಬ್ರದರ್ ಬಾಬಿ ಎಲ್ಲ ಇದ್ರು, ಅಮ್ಮ ಅವರೆಲ್ಲ ಇದ್ರು. ಒಂದು ಐದು ನಿಮಿಷ ಇನ್ವಿಟೇಷನ್ ಕೊಟ್ಟು ಬರೋಕಂತ ಹೋದೆ. It was thirty minutes I spend a golden moments. I got one more family. Babiji, thank you. ಮಾಜಿ ನಮಸ್ತೆ ಅಂಕಲ್ ಆ್ಯಂಡ್ ಭಯ ಆಲ್ ಬಾಬಿ ಎಲ್ಲರೂ. ಒಂದು ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಯಾರು ಏನು ಮಾಡೋಕ್ಕಾಗಲ್ಲ. First of all I request everybody, ಯಾರೇ ಮನೆಯಲ್ಲಿ ಏನೇ ಮಾಡಲಿ, I represented nationals in hockey, so that attachment is there between sir and me. Sir, really thank you so much sir.
ಮತ್ತೆ ಸರ್ ಪ್ರಾಮಿಸ್ ಮಾಡಿದ್ದಾರೆ, ವಾಪಸ್ ಹಾಕಿ ಆಡಕ್ ಸ್ಟಾರ್ಟ್ ಮಾಡಿ ಅದೇ ಸ್ಟಿಕ್ಕಲ್ಲಿ ಗೋಲ್ ಹೊಡೆದು ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ದಾರೆ ನನಗೆ.
Sure sir, I promise this, I score a goal and remember you. ಆ ವಿಡಿಯೋದಲ್ಲಿ ಕ್ಯಾಮ್ರಾ ಸರ್ ಫಸ್ಟ್ ಸರ್ ಕಳಿಸ್ಬೇಕಂತ sir. Thank you sir, thank you sir. Sir
ಅದಕ್ಕೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಿಮ್ ಎಲ್ಲರನ್ನೂ ತೆರೆ ಹಿಂದೆ ನೋಡಿರ್ತೀವಿ, ಎಷ್ಟೊಂದು ಕಷ್ಟಪಡ್ತೀರಿ, ಅಂಡ್ ತೆರೆ ಮುಂದೆ ಎಷ್ಟು ಸುಂದರವಾಗಿ ಡಾನ್ಸ್ ಮೂಡ್ ಬರುತ್ತೆ ಅಂದ್ರೆ ಅದು ಎಲ್ಲದಕ್ಕೂ ನೀವುಗಳೇ ಕಾರಣ. ಅದಕ್ಕೆ ನಾನು ಹೇಳಿದ್ದು ಕೊರಿಯೋಗ್ರಾಫರ್ಸ್ ಇಲ್ಲದೆ ಡಾನ್ಸ್ ಇಲ್ಲ. ನಟರಾಜನ ದಯೆ ಯಾವಾಗ್ಲೂ ನಿಮ್ಮ ಮೇಲೆ ಸದಾ ಹೀಗೆ ಇರಲಿ. ಇದೇ ತರ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ, ಒಳ್ಳೆ ಒಳ್ಳೆ ಡಾನ್ಸ್ ಪರ್ಫಾರ್ಮೆನ್ಸ್ನ ನೀವು ಕೊಡ್ತಾನೆ ಇರಿ. ನಾವಂತೂ ಕೈ ತಟ್ಟಿ ನೋಡ್ತಾನೆ ಇರ್ತೀವಿ. ಮಾಸ್ಟರ್ ಮಾತಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಅಂತ ನಮ್ಮ ಶಕ್ತಿಯವರು ಹೇಳ್ತಾರೆ.
Uh, Ganga sir, actually, to be very frank, it's a good opportunity for the youngster to start up this uh, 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 competitions uh, that to all India. Uh, youngsters get good opportunity to exhibit their talent, and I wish all the success and take it forward. Ganga sir.
Thank you so much and I welcome the champion Sharan on stage. Actually problem ಏನು ಗೊತ್ತಾ, ಹಿಂದ್ಗಡೆ ಆ ಮಕ್ಳೇನು ಇದಾರಲ್ಲ, ಇಷ್ಟು ಎನರ್ಜೆಟಿಕ್ ಇಂದ ಇದಾರೆ, they ready. Children, you are going to rock on stage within few minutes, okay, right?